ನೀವೇನ್ ಮಾಡ್ತೀರಿ ಹೇಳ್ರಿ, ಅವ್ರು ಕೇಳಿದ ಪ್ರಶ್ನೆ
ಕ್ರಮ ತಗೊಂಡಿದ್ವಿ. CID
ರೀ ಇವರೇ, ಅವ್ರು ಹೇಳ್ತಾರೆ ಬಿಡಿ.
ಇನ್ನೆಷ್ಟು FIR?
ಮಾನ್ಯ ಸಭಾಪತಿ,
ಯಾರ ಮೇಲೆ ಕ್ರಮ ಆಗಿದೆ ಹೇಳಿ?
ನೀವು ಕೊಡ್ರಿ, ಅವ್ರು ಹೇಳ್ತಾರೆ.
ಮಾಡಿರೋದು A1 A2 A3
ಅಲ್ಲ, ಇಲ್ಲಿ ಬಿಜೆಪಿ ಅವರು ಇವರು ಅಂತ ಬರೋದಿಲ್ಲ.
ಅವ್ರು ಹೇಳ್ತಾರೆ ಕೊಡಿ.
ಇಲ್ಲಿ ಬಿಜೆಪಿ ಅವರು ಅಂತ ಬರೋದಿಲ್ಲ. ಇಲ್ಲಿ ಮಾಡಿರೋದು ರಾಜ್ಯ ತುಂಬಾ ಆಗಿದೆ. ಇಲ್ಲಿ ಬಿಜೆಪಿ ಮಾಡಿದ್ದಾರೆ ಅಂತ ಹೇಳೋದಿಲ್ಲ.
ಪದಾಧಿಕಾರಿಗಳು
ನಿಮ್ ಕೈಯಲ್ಲಿ ಅದನ್ನ ಮಾಡಕ್ ಸಾಧ್ಯ ಇಲ್ಲ ಅಂತಂದ್ರೆ SIT ಕೊಡಿ.
ಪಾರ್ಟಿ
ನೀವು SIT ಕೊಡಿ, ತನಿಖೆ ಮಾಡಿ.
ಏನ್ರಿ ಅವ್ರು ಹೇಳ್ತಾರೆ, ನೀವ್ಯಾಕೆ ಹೇಳ್ತೀರಿ?
ನೀವು ಅದ್ ಬಿಟ್ಬಿಟ್ಟು ಇಲ್ಲಿ ಬಿಜೆಪಿ ಅವ್ರು ಮಾಡಿದ್ದಾರೆ, ಅವ್ರು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ನೀವ್ಯಾಕೆ ಹೇಳ್ತೀರಿ? ಕೊಡ್ರಿ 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 ರೀ
ಸರ್, ತಮ್ಮ ಜಿಲ್ಲಾ ತಮ್ಮ ಪದಾಧಿಕಾರಿ
ಮಾನ್ಯ ಸಭಾಪತಿಗಳೇ,
ರೇ ಪೂಜಾರ್
ಮಾಡಿರೋದು ಬಿಜೆಪಿ ಪದಾಧಿಕಾರಿ ಯಾದಗಿರಿನಲ್ಲಿ ಪ್ರಕರಣ ಮಾಡಿರೋದು A1 A2 A3 BJP member ಅವರು ಚಿತ್ತಾಪುರ ಅಭ್ಯರ್ಥಿ.
ಪೂಜಾರ್ ರೇ ರೇ Pujar
ಸಭಾಪತಿಗಳೇ, ಕ್ವಶನ್ ಅವರಲ್ಲ, ಕ್ವಶನ್ ಕೇಳಿದ್ರೆ ಉತ್ತರ ಕೊಟ್ಟಿದ್ದಾರೆ, ಸುಮ್ಮನೆ ಇರಬೇಕು.
ಸಭಾನಾಯಕರೇ ನೋಡಿ ಹೇಳಿ ಸರಿಯಲ್ಲ ನೋಡಿ, ನಾ ಹೇಳ್ತೀನಿ. ರೇ ಪೂಜಾರ, ರೇ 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 ಪೂಜಾರ್, ರೇ ಕೊಡ್ರಿ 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 ರೇ ಭಾರತಿ ಕೊಡ್ರಿ.
ಅವರ ತಂದೆಯವರು ಮಾಡಿರೋದು ಅದು ಚಿತ್ತಾಪುರ ಅಭ್ಯರ್ಥಿ. CID ಕೊಟ್ಟಿರೋದು.
ನೋಡಿ, ಕ್ವಶನ್ ಆನ್ಸರ್ ಇದು ಇದಲ್ಲ. ಕ್ವಶನ್ ಕೇಳಿದ್ರೆ ಕೊಟ್ಟು ಎಲ್ಲರೂ ಎದ್ದು ನಿಂತ್ರ ಇದೇನು ನಡಸಂತೀರ ಬೇಡ ಅಂತೀರ? ಇಲ್ಲ ಇಲ್ಲ, ಕೊಡ್ರಿ ಕೊಡ್ರಿ, ನೀವು ಮಾತಾಡ್ಬೇಡ್ರಿ, ಕೊಡ್ರಿ ಕೊಡ್ರಿ. ಅವ್ರು ಹಿಂಗ ಉತ್ತರ ಹೇಳತ್ತೆ ನನಗೆ ಹೇಳಕ್ಕಾಗೋದಿಲ್ಲ. ಅವ್ರು ಹೇಳಿದಾರೆ, ನೀವು ಸಮಾಧಾನ ಅದಕ್ಕೆ ಬೇರೆ ರೂಪದಲ್ಲಿ ಕೊಟ್ಟು ನಾ ತಗೊಳ್ತೀನಿ.
ಸಭಾಪತಿಗಳೇ,
ನಮೋಶಿ
ನಮಗ್ ಒಪ್ಪಿಗೆ ಇದೆ, ನಮ್ದು ಪ್ರಶ್ನೆ ಅದಲ್ಲ.
ಸಭಾಪತಿಗಳೇ, ಅವ್ರ ಪಕ್ಷದ ಹೆಸರು ತಂದಿದ್ದಾರೆ, ಆ ಪಕ್ಷದ ಹೆಸರು ತಂದಿದ್ದಾರೆ, ಅವ್ರ ಕಡತದಿಂದ ತೆಗಿಬೇಕು.
ಮಾನ್ಯ ಸಚಿವರು ಅಶಕ್ತರ, ಅವರು ಉತ್ತರ ಕೊಡ್ತಿದಾರಲ್ಲ, ಕೆರಳಿಸುವ ಕೆಲಸವನ್ನ ಯಾಕೆ
ಕೊಟ್ಟಾರಲ್ರಿ
ಪಕ್ಷದ ಹೆಸರು ತಂದಿದ್ದಾರೆ,
ಮಾಡ್ತಾರೆ?
ನೋಡಿ,
ಕಡತದಿಂದ ತೆಗಿಬೇಕು.
ಮಾನ್ಯ ಸಚಿವರು ಉತ್ತರ ಕೊಡಬೇಕು.
ಮತ್ತೆ ಕೇಂದ್ರ ಸಚಿವರಾಗಿದ್ದವರು, ಅವರಿಗೆ ಅವ್ರಿಗೆ
ಅವ್ರು ಇಲ್ಲದೆ ಇದ್ದಾಗ ಯಾರು ಬೇಕಾದ್ರೂ ಕೊಡ್ಲಿ, ನಮ್ಗೇನ್ ಚಿಂತೆ ಇಲ್ಲ.
ಕೇಳಿ ಒಂದ್ ನಿಮಿಷ ಕೇಳಿ
ಸಾಮರ್ಥ್ಯ ಇದೆ, ಅವರಿಗೆ ಅಪಮಾನ ಮಾಡಬೇಡಿ.
ಮಾತೆತ್ತಿದ್ರೆ ಬಿಜೆಪಿ ಬಿಜೆಪಿ, ಏನ್ ಬಿಜೆಪಿ ಮಾಡಿದೆ ಇಲ್ಲಿ?
ಕೇಳಿ ಕೇಳಿ, ನಾನು
ಇಡೀ ರಾಜ್ಯವ್ಯಾಪಿ ಹಗರಣಕ್ಕೆ ಬಿಜೆಪಿ ಕಾರಣ.
ಪ್ರತಿಪಕ್ಷದ ಕೆಲಸವನ್ನ
ಸಭಾಪತಿಗಳೇ,
ಕೊಡ್ರಿ ಮಾರ್ರೆ,
You have
ಇದ್ದಿದ್ದಂಗೆ ಅಂದ್ರೆ ಎದ್ ಬಂದ್ ಎದೆಗ್ ಹೋದ್ನಂತೆ.
ನೀವು ಕೊಡ್ರಿ, ನೀವು ಯಾಕೆ ಹೇಳ್ತೀರಿ?
A1 A2 A3 ಯಾರು ಹೇಳ್ಬಿಡ್ಲಿ, ಹೇಳ್ಬಿಡ್ಲಿ.
ಇವ್ರಿ ಸಭಾನಾಯಕರೇ ಕೊಡ್ರಿ, ಅವ್ರಿಗೆ ಯಾಕೆ ಹೇಳ್ತಾರೆ ಇವರು?
you are not able to control this case.
ಮಾಡಿಲ್ಲ, ಕೊಲೆಗಳಾಗಿದೆ, ಅದಕ್ಕೆ ಪರಿಹಾರ ಇಲ್ಲ.
ತಾವು ಈಗಾಗಲೇ ಹೇಳಿದ್ರಿ.
ಇಂಥ ಪರಿಸ್ಥಿತಿ ಇದ್ದಾಗ ಏನ್ ಮಾಡ್ಬೇಕು?
ಏನು ಇವರು ಅಲ್ಲಿ ನಿಮ್ಗೇನು ತಿಳಿತದಿಲ್ಲ, ಕ್ವಶನ್ ಆನ್ಸರ್ ಹೇಳಿದೀನಿ, ನಿಮ್ಮ ಉತ್ತರ ಕೊಟ್ಟಾರ, ನಿಮ್ಮ ಸಮಾಧಾನಕ್ಕೆ ಬೇರೆ ರೂಪದಲ್ಲಿ ಕೊಡಿ.
ಅಲ್ಲ
ನಮೋಶಿ ಸಂಕನೂರ್, ನಮೋಶಿ ಸಂಕನೂರ್ ಕೊಡೋ, ನಾನು ಅಲೋ ಮಾಡಿದ್ರು ಕೊಡ್ರಿ,
ಸಭಾಪತಿಗಳೇ, ಕಡತದಿಂದ ತೆಗೀರಿ ಅದನ್ನ.
ಅವ್ರು ಉತ್ತರ ಕೊಟ್ಟಿದ್ದಾರೆ.
ಕುತ್ಕೊಳ್ಳಿ, ಏನು ಹುಡುಗಾಡಿ ಮಾಡಿ ಕೊಡ್ರಿ, ಕುತ್ಕೊಳ್ಳಿ ಅಲ್ಲಿ.
ಈಗ ತಾವು ಹೇಳಿ SITಗೆ ಕೊಡ್ಲಿ.
ನೋಡಿ ಇವ್ರೇ, ನಾ ಹೇಳ್ತೀನಿ ಬೇಡ, ಕುತ್ಕೊಳ್ಳಿ ಕುತ್ಕೊಳ್ಳಿ. ರವಿ ರವಿ ಕೂಡಿ, ರವಿ ರವಿ ನಾನು ಹೇಳ್ತೀನಿ, ನಿಮ್ಗೆ ಸಮಾಧಾನಕ್ಕೆ ಬೇರೆ ರೂಪದಲ್ಲಿ ಕೊಟ್ಟು ನಾನು ಕನ್ಸಿಡರ್ ಮಾಡ್ತೀನಿ.
ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಕೊಡಿ, ನಾವು ಅದನ್ನ ಲೆಟರ್ ಕಳಿಸ್ತೀವಿ.
SV Sankanur, Shishil ನಮೋಶಿ
ಪದ ತೆಗ್ಸಿ ಸಭಾಪತಿಗಳೇ, ಬಿಜೆಪಿ ಅಂತೇಳಿ ಅವ್ರು ಹೇಳಿದ್ದಾರೆ, ಸಭಾ ತೆಗ್ಸಿ. ಈಗ
ಅಲ್ಲ, ಅವ್ರು ಬಿಜೆಪಿ
ನೋಡ್ತೀನಿ,
ಈಗ
ಪದಾಧಿಕಾರಿ ಅದೇ ಹೇಳಿದ್ದಾರೆ.
ಕೊಡಿ, ನೋಡ್ತೀನಿ, ಕೊಡಿ, ನೋಡ್ತೀನಿ,
ಈಗ ಈಗ ನೀವು ಪಾರ್ಟಿ ಹೆಸರು ತರಂಗಿಲ್ಲ,
ವಿರೋಧ ಪಕ್ಷಗಳಾಗಿ ಕೆಲಸ ಮಾಡ್ಬೇಕು.
ಕೊಡಿ
ಪಾರ್ಟಿ ಹೆಸರು ತರಂಗಿಲ್ಲ.
ಅವರು ಬಿಜೆಪಿ ಪದಾಧಿಕಾರಿ ಅಂತ
ಬಿಜೆಪಿ ಯಾಕೆ ತರ್ತಾರೆ ಅವರು?
ನೀವು ನೀವು ಇಲ್ಲಿ
ಹೇಳಿದ್ದಾರೆ. ಈಗ
ನೋಡಿ, ನಾನು ಕೇಳಿ
ತಪ್ಪು ಅಧ್ಯಕ್ಷ ಆಗಿರೋದು ನೀವು ಪಾರ್ಟಿ ಹೆಸರು ಯಾಕೆ ತರ್ತೀರಿ?
ಸರ್ಕಾರ ಕಂಡುಹಿಡಿದಿದೆ. ಅಧ್ಯಕ್ಷರೇ, ಚಿತ್ತಾಪುರಿನ ಬಿಜೆಪಿ ಅಭ್ಯರ್ಥಿಯ ತಂದೆ ಅವರು ಯಾದಗಿರಿ ಬಿಜೆಪಿ
ಪಾರ್ಟಿ ಹೆಸರು ಯಾಕೆ ತರ್ತೀರಿ? ಈಗ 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 ದೇಶವ್ಯಾಪಿ ಹಗರಣ ನಡೆದಿದೆ, ಕಾಂಗ್ರೆಸ್ ಪಾರ್ಟಿ
ಏನ್ರಿ
ಪದಾಧಿಕಾರಿ ಆ
ಕದಿಕರು ಅಂತ ಹೇಳೋಣ,
ಸಭಾನಾಯಕರೇ
ಸರ್ಕಾರದಲ್ಲಿ ಮಾಡ್ತಾ ಇದ್ರು, ಅವ್ರು ಸರ್ಕಾರದಲ್ಲಿ
ಕಾಂಗ್ರೆಸ್ ಕದಿಕರು ಅಂತ ಹೇಳೋಣ.
ನೋಡಿ,
ಕಂಡುಹಿಡಿದವರು.
ಒಂದ್ ನಿಮಿಷ.
ಸಾಹೇಬ್ರಿಗೆಲ್ಲ ಗೊತ್ತಿದೆ, ಹೇಳಿ ಸರ್, ಹೇಳಿ.
ಏ ಇಲ್ಲ, ಅವ್ರ ಸರ್ಕಾರನಲ್ಲೂ ಹಾಕಿದೆ ಸರ್.
ಏ ಖರ್ಗೆ ಅವರೇ,
ಯಾರೇ 1 A2 ಹೇಳಿ
ಇಲ್ಲ.
ರೀ ಖರ್ಗೆ,
ಈಗ ಮರಳು ದಂಧೆ
ಕೊಟ್ಟವರಲ್ಲ.
ರೀ ಖರ್ಗೆ,
ಹಿಡ್ಗಡೆ
ಅರೆ ಯಾಕೆ ಸಂಕೋಚ ಯಾಕೆ
ರೀ
ಕಲಬುರಗಿನಲ್ಲಿ ಮರಳು
ಹೇಳಿ?
ಖರ್ಗೆ,
ದಂಧೆ ಹಿಡ್ಗಡೆ ಯಾರಿದ್ದಾರೆ
ಗೊತ್ತು.
ಯಾಕ್ರಿ ನೀವು ಕುತ್ಕೊಳ್ರಿ.
ಹೇಳಿ.
ಯಾಕೆ ನೋಡಿ ನೋಡಿ ಮಾತಾಡ್ತೀರಿ?
ಕಲಬುರ್ಗಿ ಮಾಡದಂತೆ ಹಿಂದ್ಗಡೆ ಯಾರಿದ್ದಾರೆ ಅಂತ ಗೊತ್ತು. ಹೇಳಿ ಹೇಳಿ.
ನಮೋಶಿ.
ಹೇಳಿ ಹೇಳಿ ಸರ್.
ನಮೋಶಿ.
ಎಷ್ಟು ಕೇಸ್ ಚಿತ್ತಾಪುರ ಅಭ್ಯರ್ಥಿ ಮೇಲೆ ಹಾಕಿದ್ರಿ ಅಕ್ಕಿ ಪ್ರಕರಣದಲ್ಲಿ?
ಹೇಳಿ.
ಹೇಳಿ ಹೇಳಿ.
ಈಗ ರಾಜ್ಯವ್ಯಾಪಿ ನಡೆದಿರೋದಕ್ಕೆ ನಿಮ್ ಸರ್ಕಾರ ಕಾರಣ ಅಂತ ಹೇಳೋಣ?
ಹೇಳಿ. ಅವ್ರು ಹೇಳಿ. ಇವ್ರಿದ್ದಾರೆ ಸಾಬಣ್ಣ ತಲ್ವಾರ್.
ನೀವೇ ನಿಮ್ ಸರ್ಕಾರನೇ ಕಾರಣ ಅಂತ ಹೇಳೋಣ?
ಹೇಳಿ ಬಿಜೆಪಿ ಗುರಿ ಮಾಡಬಾರ್ದು.
ಅರೆ.
ವಿರೋಧ ಪಕ್ಷವಾಗಿ ನಾವು ಕೆಲಸ ಮಾಡ್ತಾ
ಇಲ್ಲ, ಅವರೇ ತಲ್ವಾರ್ ಸಾಹೇಬ್ರು ಹೇಳಿ, ನಮೋಶಿ ಅವ್ರು ಹೇಳಿ.
ಕೊಡ್ರಿ, ನೀವು ಯಾಕೆ ಹೇಳ್ತೀರಿ? ಏ ಖರ್ಗೆ ಏನ್ರಿ ನೀವು ಕೊಡ್ರಿ.
ಯಾಕೆ ಬಿಜೆಪಿ ಅವ್ರು ಹೇಳಿ?
ನೋಡಿ, ನಾ ಹೇಳ್ತೀನಿ, ನಾನು ನಿಮ್ಗೆ ಹೇಳ್ತೀನಿ, 75 ನಿಮಿಷ ಸಮಯ ಏನು ಕೊಡುದಿಲ್ಲ. 20 ನಿಮಿಷ ಆತು. ಇದಾರು ಎಲ್ಲಿ ಬರ್ದಾರೆ ನಾ ಸ್ಟಾಪ್ ಮಾಡ್ತೀನಿ, ದಯಮಾಡಿ ತಿಳ್ಕೊರಿ. ಎಲ್ಲರೂ ಎದ್ದೇನು ಧರ್ಮಶಾಲೆ ಏನಂತೀನ? ನಮೋಶಿ ಸಂಕನೂರ್.
ಮಾನ್ಯ ಅಧ್ಯಕ್ಷರೇ.